ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಿಮ್ಗೆ ಈಗ ಟ್ರೆಂಡಿಂಗ್ ಒಳಗಿರುವಂತಹ ಸ್ಟ್ರೇಟ್ ಕಟ್ ಪ್ಯಾಂಟ ಯಾವ ರೀತಿ ಕಟಿಂಗ್ ಮಾಡ್ಬೇಕನ್ನೋದು ಹೇಳ್ಕೊಡ್ತೇನೆ ನಿಮಗೆ. ಸ್ಟಿಚಿಂಗ್ ಮಾಡೋದಂತೂ ಈಸಿ ಇರ್ತೈತಿ, ಕಟಿಂಗ್ ಮಾತ್ರ ಸ್ವಲ್ಪ ಟಫ್ ಅನಿಸ್ತೈತಿ. ನಿಮಗೆ ಕಲ್ಕೊಂಡ್ರೆ ಜಲ್ದಿನ ಬರ್ತೈತಿ. ಒಂದೆರಡು ಸಲ ಪ್ರಾಕ್ಟೀಸ್ ಮಾಡಿರಿ. ಈ ಥರ ಪೊಟ್ಲಿ ಬಟನ್ ಮ್ಯಾಚಿಂಗ್ ಮಾಡಿ ಯಾವ ರೀತಿ ಬ್ಯೂಟಿಫುಲ್ಲಾಗಿ ಹೊಲ್ಕೋಬೇಕನ್ನೋದು ಹೇಳ್ತೇನೆ ನಿಮಗೆ. ಹಂಗೆ ನಿಮ್ಗೆ ಸೀಟ್ ಒಳಗೂ ಸ್ವಲ್ಪ ಲೂಸ್ ಬೇಕಾಕಾವಲ್ಲ, ಈ ಜಾಸ್ತಿ ನೀವು ರೆಡಿಮೇಡ್ ತೊಗೊಂಡಾಗ ಏನಾಕಾವು, ಜಾಸ್ತಿ ಸೀಟ್ನಾಗ ಕಟ್ ಆಕಾವು. ಈ ಥರ ನಿಮ್ಗೆ ಎಕ್ಸ್ಟ್ರಾ ಇಟ್ಟ ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕನ್ನೋದು ಇಲಾಸ್ಟಿಕ್ ಹಾಕಿ ನೀವು ಸ್ಟಿಚ್ ಮಾಡ್ಕೋಬೋದು. ನೀವು ಕಟಿಂಗ ನೋಡ್ಕೊಂಬರೋಣ ಈಗ ಇದನ್ನು. ಇದೇ ಡ್ರೆಸ್ದು ಪ್ಯಾಂಟ್ ಕಟ್ ಮಾಡಿ ತೋರಿಸ್ತಾನ ನಿಮಗೆ. ಸ್ಟ್ರೇಟ್ ಪ್ಯಾಂಟ್ ಅರ್ಬಿ ಒಮ್ಮೊಮ್ಮೆ ಮೆಟೀರಿಯಲ್ ಒಳಗೆ ಕಡಿಮೆ ಬರ್ತಾವಲ್ಲ, ಆದಷ್ಟು 2 ಮೀಟ್ರ್ ಮ್ಯಾಲ ಇರೋದು ತಗೋರಿ ನೀವು. 2.25 ಮೀಟ್ರ್ ಇರೋದು ಬೇಕಾಕತಿ ಇದಕ್ಕೆ. ಇರ್ಲಿಲ್ಲ ಅಂದ್ರೆ ನಮಗೆ ಮ್ಯಾಲ ಪಟ್ಟಿ ಎಲ್ಲ ಹಚ್ಕೋಬೇಕಾಕತ್ ನಾವು. ಫಸ್ಟಿಗೆನ ಈಗ ಮುಂಭಾಗ ಕಟ್ ಮಾಡಿ ತೋರಿಸ್ತೀನಿ ನಿಮಗೆ ಪ್ಯಾಂಟಿದ್ದು. ಭಾಳ ಈಸಿ ಐತಿ, ಲಕ್ಷ ಕೊಟ್ಟು ನೋಡ್ರಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಯಾಕಂದ್ರೆ ವಿಡಿಯೋ ಮಿಸ್ ಆಕಾವ್ ನಿಮ್ಗೆ. ಯಾಕಂದ್ರೆ ಈ ವಿಡಿಯೋದಾಗ ಕಟಿಂಗ, ಆಮೇಲೆ ಇನ್ನೊಂದು ವಿಡಿಯೋದಾಗ ನಾವು ಒಮ್ಮೊಮ್ಮೆ ಸ್ಟಿಚಿಂಗ್ ತೋರಿಸ್ತಿರ್ತೀವಲ್ಲ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮ್ಗೆ ಅನುಕೂಲ ಆಕತಿ. ಮೊದಲಿಗೆನ ಪ್ಯಾಂಟ್ ಉದ್ದ ನೋಡೋಣ. ಈಗ ಪ್ಯಾಂಟಿನ ಉದ್ದ 38 ಐತಿ. 38 ಇರುವಂಥ ಸ್ಟ್ರೇಟ್ ಕಟ್ ಪ್ಯಾಂಟ್ ಇದು. ಫಸ್ಟಿಗೆ ನಾವೇನು ಮಾಡ್ಬೇಕಂದ್ರೆ, ಈಗ ಮೊದಲಿಗೆನ ನಾ ಈ ಥರ ಫೋಲ್ಡ್ ಮಾಡಿ ಹಾಕೊಂಡಿನಿ. ಈ ಕಡೆ ಈ ಥರ ಫೋಲ್ಡ್ ಮಾಡಿ ಹಾಕೋಬೇಕು. ಫಸ್ಟಿಗೆ ನಾವು ಒಂದು ಸ್ಟ್ರೇಟ್ ಲೈನ್ ಹಾಕೊಳ್ಳೋಣ. ಇಲ್ಲೇ ಚೆಕ್ ಮಾಡ್ಕೊರಿ ನೀವು ಬಟ್ಟೆ ಯಾವ ಥರ ಬಂದಿರ್ತೈತೆ ಅಂತೇಳಿ. ಒಮ್ಮೊಮ್ಮೆ ಸ್ಟ್ರೇಟ್ ಇರಂಗಿಲ್ಲ ಇದು. ಒಂದು ಸ್ಟ್ರೇಟ್ ಲೈನ್ ಹಾಕೊಳ್ಳೋಣ ನಾವಿಲ್ಲಿ. ಒಂದು ಸ್ಟ್ರೇಟ್ ಲೈನ್ ಹಾಕೊಂಡಿನಿ. ಇಲ್ಲೇ ನಾವು 2 ಇಂಚ ಮಾರ್ಜಿನ್ ಬಿಡ್ಬೇಕೀಗ. ಇದು 2 ಇಂಚ ಯಾವುದಕ್ಕಂದ್ರೆ ನಾವು ಇದನ್ನೇನ ಇಲಾಸ್ಟಿಕ್ ಹಾಕ್ತೀವಲ್ಲ ನಾವು, ಇಲಾಸ್ಟಿಕ್ ಆದ್ರೂ ಹಾಕೋರಿ ನೀವು, ಕಚ್ಚಿ ಆದ್ರೂ ಹಾಕೋರಿ, ಯಾವ್ದು ಹಾಕೋದ್ರಿ ಫಸ್ಟ್ ಡಿಸೈಡ್ ಮಾಡ್ಕೋರಿ. ಮಾಡ್ಕೊಂಡ ನಾನು ಈ 1 ಇಂಚ್ ಇಲಾಸ್ಟಿಕ್ ಹಾಕ್ತನು, ಇದಕ್ಕೆ ನಾನು 2 ಇಂಚ್ ಅರ್ಬಿ ಬಿಟ್ಕೊಳಕತ್ತೇನೆ ಇಲ್ಲಿ ಮ್ಯಾಲ. 2 ಇಂಚಿಗೆ ಒಂದು ಲೈನ್ ಹಾಕೊಂಡಿನಿ.
ಈಗ ನಮ್ಮದು ಹಿಪ್ ಮೆಜರ್ಮೆಂಟ್ ತೊಗೋಬೇಕೀಗ. ಇದು ಸೀಟ್ ರೌಂಡ್ 36 ಐತಿ. 36 ಒಳಗೆ 4 ಭಾಗ ಮಾಡ್ಕೊರಿ. 4 ಭಾಗ ಮಾಡ್ಕೊಂಡಾಗ 9 ಇಂಚ್ ಬರ್ತೈತಿ ಇಲ್ಲೇ. ಅದಕ್ಕೆ ನಾವು ಪ್ಲಸ್ 1 ಇಂಚ್ ಸೇರಿಸ್ಕೋಬೇಕು. ಫಸ್ಟಿಗೆ ನಾನು 9 ಇಂಚಿಗೆ ಒಂದು ಮಾರ್ಕ್ ಹಾಕೊಂಡಿನಿ, ಆಮೇಲೆ 1 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಹಾಕೊಂಡಿನಿ, ನಿಮ್ಗೆ ಅರ್ಥ ಆಗಲಿ ಅಂಥೇಳಿ. ಈ ಥರ ನೀವು ಪೂರ್ತಿ ಇದಕ್ಕೆ ಸೇರಿಸ್ಕೋಬೋದು. ಇದನ್ನು ಸೇರಿಸ್ಕೊಂಡನ ಅದ ಹಿಪ್ ಮೆಜರ್ಮೆಂಟ ಮತ್ತು 4 ಭಾಗ ಮಾಡಿ ಕೆಳಗೆ ಇಟ್ಕೋಬೇಕು ನಾವಿಲ್ಲಿ. 9 ಇಂಚ್ ಬರ್ತೈತಲ್ಲ ಇಲ್ಲಿನೂ. ಆಮೇಲೆ ಇದಕ್ಕೆ 2 ಇಂಚ ನಾವು ಮಾರ್ಜಿನ್ ಸೇರಿಸ್ಕೋಬೇಕು. 2 ಇಂಚ್ ಮಾರ್ಜಿನ್ ಸೇರಿಸ್ಕೊಂಡ ಇಲ್ಲಿ ಒಂದು ಲೈನ್ ಹಾಕೋಣ. ಈಗ ಇಲ್ಲಿ ಎಷ್ಟು ಇರ್ತೈತಿಲ್ಲ, ಇಲ್ಲಿನ ಒಂದು ಲೈನ್ ಹಾಕೊಳ್ಳೋಣ 10 ಇಂಚಿಗೆ. ಈ ಥರ ಒಂದು ಲೈನ್ ಹಾಕೊಂಡಿನಿ. ನೆಕ್ಸ್ಟ್ ಇದಕ್ಕೆ ಇಲ್ಲೇ 2 ಇಂಚ್ ಎಕ್ಸ್ಟ್ರಾ ಮಾಡ್ಕೋಬೇಕು ನಾವು. ಈ ಥರ ಇದಕ್ಕೆ ಮುಂದೆ ಚಾಚ್ಕೋಬೇಕು 2 ಇಂಚ ಚಾಚ್ಕೊಂಡ ಈ ಥರ ಒಂದು ಸ್ಟ್ರೇಟ್ ಲೈನ್ ಹಾಕೊಳ್ಳೋಣ ನಾವಿಲ್ಲಿ. ಈ ಥರ ಸ್ಟ್ರೇಟ್ ಲೈನ್ ಹಾಕೊಂಡಿವಲ್ಲ ಇಲ್ಲಿ. ಇದು ಹಿಪ್ ಒಳಗೆ 4 ಭಾಗ ಮಾಡಿ 1 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿವಿ. ಇದನ್ನ ಹಿಪ್ ಒಳಗೆ 4 ಭಾಗ ಮಾಡಿ 2 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿವಿ ಇಲ್ಲಿ. ಆಮೇಲೆ ಇಲ್ಲೊಂದು ಲೈನ್ ಕೊರ್ಕೊಂಡ ಆಮೇಲೆ 2 ಇಂಚ್ ಎಕ್ಸ್ಟ್ರಾ ಇಲ್ಲಿ ಇಟ್ಕೊಂಡಿವಿ. ಇಲ್ಲಿ 2 ಇಂಚ್ ಎಕ್ಸ್ಟ್ರಾ, ಇಲ್ಲಿ 2 ಇಂಚ್ ಎಕ್ಸ್ಟ್ರಾ, ಇಲ್ಲೇ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿನಿ ನಾನು. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇವಾಗ ಇದನ್ನು ಅರ್ಧ ಭಾಗ ಮಾಡ್ಕೊಳ್ಳೋಣ, ಮಾರ್ಕ್ ಹಾಕೊಳ್ಳೋಣ ಒಂದಿಲ್ಲೇ. ಈ ಥರ ಒಂದು ಮಾರ್ಕ್ ಹಾಕೋಬೇಕು ನಾವಿಲ್ಲಿಗ. ಈಗ ಲೆಂತ್ ತೊಗೊಳ್ಳೋಣ, ಸ್ಟ್ರೇಟ್ ಪ್ಯಾಂಟಿಗೆ ಲೆಂತ್ ತೊಗೊಳ್ಳೋಣ. 38 ಲೆಂತ್ ಐತ್ಲ ಅದು, ನಾವು ಇಲ್ಲಿಂದನ ತೊಗೋಬೇಕು ಲೆಂತ. ಇದು ಇಲಾಸ್ಟಿಕ್ ಬಿಟ್ಟಿರ್ತೀವಲ್ಲ ಇಲ್ಲೇ, ಅದನ್ನು ಬಿಟ್ಟರೆ ನಾವು 38ಗೆ ಒಂದು ಮಾರ್ಕ್ ಹಾಕೊಳ್ಳೋಣ. ನಾನು 38ಗೆ ಒಂದು ಮಾರ್ಕ್ ಹಾಕೊಂಡ ಒಂದು ಲೈನ್ ಹಾಕ್ತೀನಿ, ನಿಮ್ಗೆ ಕಾಣಿಸುತ್ತೆ ಅನ್ಕೊಂಡಿನಿ.
ಕಾಣಿಸ್ತೈತಿ. ಇಲ್ಲೊಂದು ಲೈನ್ ಹಾಕೋತೇನೆ ನಾನು. ಹಂಗೆ ಮಾರ್ಜಿನ್ಗೆ ಲೈನ್ ಹಾಕೊಳ್ಳೋಣ. ಇಲ್ಲಿ ನಿಮಗೆ ಕಾಲಾಗಿಲ್ಲಿ ಎಷ್ಟು ಪಟ್ಟಿ ಮಡಚ್ಕೋತೀರಿ ಅಷ್ಟು ನೀವು ಒಂದು 1.5 ಇಂಚ್ವರೆಗೂ ಒಂದು ಲೈನ್ ಹಾಕೋರಿ. ಎಕ್ಸ್ಟ್ರಾ ನಾನು 1.5 ಇಂಚ್ ಹಾಕೊಂಡೀನಿ. ಇಲ್ಲೇ ಒಂದು ಲೈನ್ ಹಾಕೊಳ್ಳೋಣ. ಈಗ ಈ ಥರ ಲೈನ್ ಹಾಕೊಂಡ ಇಲ್ಲೇನ ಸೆಂಟ್ರ್ ಐತ್ಲ, ಇಲ್ಲೇ ಈ ಸೆಂಟ್ರ್ ಪಾಯಿಂಟನ್ನು ಇಲ್ಲಿ ನಾವು ತೊಗೋಬೇಕು ಕೆಳಗೆ. 6 ಇಂಚ್ ಐತಿ ಇಲ್ಲೇ. ಇಲ್ಲೇ 6 ಇಂಚಿಗೆ ಒಂದು ಮಾರ್ಕ್ ಹಾಕೋತೇನೆ ನಾ ಈಗ. ಇವಾಗ ನಮ್ದು ಲೆಗ್ ರೌಂಡ್ ನೋಡ್ಕೋಬೇಕು. ಲೆಗ್ ರೌಂಡ್ ನೋಡ್ಕೊಂಡು 13 ಇಂಚ್ ಅಥವಾ 12 ಇಂಚ್ ಇರ್ತೈತಿ. ಇದು ಇವ್ರದ್ದು 13 ಇಂಚ್ ಐತಿ. 13 ಅಂದ್ರೆ ನಾವು 6.5 ಇಂಚ್ ಹಾಕೋಬೇಕು. 6.5 ಇಂಚ ನಾವು ಅರ್ಧ ಭಾಗ ಮಾಡಿ ಈ ಕಡೆ ಅರ್ಧ ಈ ಕಡೆ ಅರ್ಧ ಹಾಕೋಬೇಕು. ನಾನು 6.5ಗೆ ಫೋಲ್ಡ್ ಮಾಡ್ಕೊಂಡೀನಿ. ಇಲ್ಲಾಂದ್ರೆ ನೀವು 3.5 ಇಂಚಿಗೆ ಒಂದೊಂದು 6.5 ಅಂದ್ರೆ 3 ಕಾಲು 3 ಕಾಲು ಬರ್ತೈತಿ. ಇಲ್ಲೊಂದು ಮಾರ್ಕ್ ಹಾಕೋಬೇಕು, ಈ ಕಡೆ ಒಂದು, ಈ ಕಡೆ ಒಂದು 3 ಕಾಲಿಗೆ ಮಾರ್ಕ್ ಹಾಕೋಬೇಕು. ಅದನ್ನೆರಡು ಡಿವೈಡ್ ಮಾಡಿ ಹಾಕೋಬೇಕು ನಾವು ಈ ಸೆಂಟರ್ ಲೈನಕ್ಕೆ. ಟೋಟಲಾಗಿ ನಮ್ಗೆ 6.5ನ ಬರ್ತೈತಿ. ಇಲ್ಲೇ ಇಷ್ಟು ಲೈನ್ ಹಾಕೋಬೇಕು ನಾವು ಇಲ್ಲಿ ಎರಡಕ್ಕೂ ಸೇರಿಸಿ ಈ ಮಾರ್ಜಿನ್ ಲೈನ್ಗೆ ಆಮೇಲೆ ಇದು ಲೆಂತಿಗೆ ಹಾಕೋಬೇಕು. ನೆಕ್ಸ್ಟ್ ಈಗ ಹಾಕ್ಕೊಂಡ ಈಗ ನಾವು ಇಲ್ಲಿಂದ ಲೈನ್ ಕೊಡೋಣ. ಯಾವ ಥರ ಲೈನ್ ಅಂದ್ರೆ ಈ ಥರ ಸ್ಕೇಲ್ ಇದ್ದರೆ ನಿಮ್ಗೆ ಯೂಸ್ ಆಕೈತಿ. ಈ ಥರ ಸ್ಕೇಲ್ ಇದ್ದಾಗ ನಿಮ್ಗೆ ಈ ಥರ ಲೈನ ಹಾಕ್ಕೊಳಕ್ಕೆ ಈಸಿ ಆಕೈತಿ. ಇಲ್ಲಾಂದ್ರೆ ಈ ಥರ ಸ್ಕೇಲ್ ಇದ್ರೂ ನಿಮ್ಗೆ ಈ ಥರ ಹಾಕೋಬೋದು. ನೀವು ಈ ಥರ ನೋಡ್ಕೊಂಡು ಹಾಕೋಬೋದು. ಎರಡು ಸ್ಕೇಲ್ ಇಲ್ಲಪ್ಪ ಅಂದ್ರೂ ನೀವು ಕರ್ವ್ ಒಳಗೆ ಈ ಥರ ಮಾರ್ಕ್ ಹಾಕೋಬೋದು ನೀವು. ಈ ಕಡೆನೂ ಸೇಮ್ ಹಂಗೆ ಹಾಕೋಬೇಕು. ಮೊದಲಿಗೆ ನಾನು ಲೆಂತ್ ತೊಗೊಂಡ್ಬಿಡು ನಾನು. ಈ ಥರ ಮಾರ್ಕ್ ಹಾಕೋಬೇಕು. ಇಲ್ಲೇ ಶೇಪ್ ಕೊಡೋಣ. ಇಲ್ಲೇ ನೆಕ್ ಶೇಪ್ ಎಲ್ಲ ಕೊಡ್ತೀವಲ್ಲ ನಾವು, ಆರ್ಮೋಲ್ ಶೇಪ್ ಅದು, ಆ ಥರ ಶೇಪ್ ಕೊಡಬೇಕಿಲ್ಲ. ಇದಿಷ್ಟ ಒಂದು ಭಾಗ ಆಯ್ತು. ಇದು ಪೂರ್ತಿ ಕಾಣಿಸ್ತೈತೆ ಅನ್ಕೊಂಡು ನಿಮ್ಗೆ. ಇದೇನಾಯ್ತು ಒಂದು ಮುಂಭಾಗಿದು. ಮುಂಭಾಗ ಎಷ್ಟೈತಿ ಅಷ್ಟನ್ನು ಎಕ್ಸ್ಟ್ರಾ ಮಾರ್ಜಿನ್ ಏನೂ ತೊಗೊಳಾರ್ದನ್ನ ಕಟ್ ಮಾಡ್ಕೋಬೇಕು. ಹಿಂಭಾಗದೊಳಗೆ ನಾವು ಎಕ್ಸ್ಟ್ರಾ ಮಾರ್ಜಿನ್ ತೊಗೋಬೇಕು, ಅದನ್ನು ನಿಮಗೆ ತೋರಿಸ್ಕೊಡ್ತೇನೆ ನಾನು. ಇಲ್ಲಿ ನಾವು ಎಲ್ಲೆಲ್ಲಿ ಮಾರ್ಜಿನ್ ಎಕ್ಸ್ಟ್ರಾ ತೊಗೊಂಡಿವಿ ಅಂದ್ರೆ ಇಲ್ಲಿ 1 ಇಂಚ್ ತೊಗೊಂಡಿವಿ, ಇಲ್ಲೇ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿವಿ. ಇದೆಲ್ಲ ಏನೈತಿ ಸೀಟ್ ರೌಂಡ್ ಹಿಪ್ ಮೆಜರ್ಮೆಂಟಕ್ಕೆ ಸಂಬಂಧಪಡ್ತೈತೆ ಎಲ್ಲ ಅನ್ನೋದು. ಇದು ಹಿಪ್ ಮೆಜರ್ಮೆಂಟಕ್ಕೆ 1 ಇಂಚ್ ಎಕ್ಸ್ಟ್ರಾ, ಇದು ಹಿಪ್ ಮೆಜರ್ಮೆಂಟಕ್ಕೆ 2 ಇಂಚ್ ಎಕ್ಸ್ಟ್ರಾ. ಇದು ಇಲ್ಲಿಂದನ ಇಲ್ಲೊಂದು ಮಾರ್ಕ್ ಹಾಕೊಂಡ ಇಲ್ಲಿ 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿನಿ. ಅದನ್ನು ಬಿಟ್ಟರೆ ಈ ಶೇಪ್ ತೊಗೊಂಡೇನಿ ಇಷ್ಟ. ಈ ಥರ ನೀವು ಶೇಪ್ ಬ್ಯಾಡ ಅಂದ್ರೂ ಸೀದಾ ಬೇಕಂದ್ರೂ ಈ ಥರ ನೀವು ಈ ಥರನೂ ಕಟ್ ಮಾಡ್ಕೋಬೋದು ನೀವು. ಈ ಶೇಪ್ ಇದ್ರೆ ಚಂದ ಕೂಡ್ತೈತಿ. ಇದಿಷ್ಟ ಆಯ್ತು. ಇನ್ನು ಇದನ್ನ ಕಟ್ ಮಾಡ್ತಾನೆ ಈಗ.
ಹೊಸದಾಗಿ ನನ್ನ ಚಾನಲ್ ಏನಾರ ನೀವು ವಿಸಿಟ್ ಮಾಡಾಕತ್ತಿದ್ರಂದ್ರೆ, ಈ pant cutting ನೋಡಾಕತ್ತಿದ್ರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋದು ಮರಿಬೇಡ್ರಿ. ಯಾಕಂದ್ರೆ ನೀವು ಇನ್ನೂ ಇಂಪಾರ್ಟೆಂಟ್ ವಿಡಿಯೋ ಮಿಸ್ ಮಾಡ್ಕೊಂಡಂಗೆ ಆಕತಿ. ಸಬ್ಸ್ಕ್ರೈಬ್ ಫ್ರೀ ಇರ್ತೈತಿ. ಸಬ್ಸ್ಕ್ರೈಬ್ ಮಾಡ್ಕೋದ್ರಾಗ ಏನು ನಿಮ್ಗೆ ನಷ್ಟ ಇರಂಗಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. ಇದೇ ಥರ ನಿಮ್ಗೆ ಏನರ ಬೇಕಂದ್ರೂ ಬೇರೆ ಕಟಿಂಗ್ ಅಥವಾ ಏನಾದ್ರೂ ನಿಮ್ಗೆ ಡೌಟ್ ಇದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾ ರಿಪ್ಲೈ ಮಾಡ್ತೇನೆ. ವಿಡಿಯೋ ಮಾಡೋಕ್ಕೂ ಪ್ರಯತ್ನ ಮಾಡ್ತೇನೆ ನಾನು, 100% ಮಾಡೇ ಮಾಡ್ತೇನೆ. ಪ್ಯಾಂಟ್ ಒಳಗೆ ಬೇರೆ ಯಾವ್ದಾರ ನಿಮಗೆ ಡೌಟ್ ಇದ್ರೂ, ಆ ಪ್ಯಾಂಟ್ ಯಾವ್ದಾರ ಬೇರೆ ನಿಮ್ಗೆ ಕಟಿಂಗ್ ಬೇಕಂದ್ರೂ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಬ್ಲೌಸ್ ಏನೈತಿ ಸೈಜ್ ಕಳಿಸ್ರಿ. ನಾ ಈಗಾಗಲೇ ಒಂದು 38 ಬ್ಲೌಸ್ ಕಟ್ ಮಾಡಬೇಕಾಗೈತಿ, ಅದನ್ನು ಮಾಡಿ ತೋರಿಸ್ತೇನೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಾಗ.
ಇದು ಕಟ್ ಮಾಡಿದ್ದಾಯ್ತಲ್ಲ, ಈಗ ಹಿಂಭಾಗ ತೊಗೊಳ್ಳೋಣ. ಸೇಮ್ ಇದ್ರ ಮೇಲೆ ಇದನ್ನ ಇಟ್ಕೋಬೇಕು. ಇಲ್ಲಿ ಇಟ್ಕೋಬೇಕಾರ ಮ್ಯಾಲೆ 2 ಇಂಚ್ ಎಕ್ಸ್ಟ್ರಾ ಬಿಡ್ಬೇಕು ನಾವು. ಇದು ಯಾವುದಕ್ಕೆ ಆಮೇಲೆ ಹೇಳ್ತೇನೆ ನಿಮಗೆ. 1.5 ಇಂಚ್ ಅಥವಾ 2 ಇಂಚ್ ನೀವು ಎಕ್ಸ್ಟ್ರಾ ಇಟ್ಕೋಬೇಕಿಲ್ಲ. ಇದನ್ನು ಕೆಲವೊಬ್ರು ಇಡಂಗಿಲ್ಲ, ಇದು ಯಾಕಂತ ಹೇಳ್ತೇನೆ ನಿಮಗೆ ಆಮೇಲೆ. ಇದನ್ನ ಸೇಮ್ ಹಂಗೆ ಹೆಂಗೈತೆ ಹಂಗೆ ಇಟ್ಕೊಂಡ ಮಾರ್ಕ್ ಹಾಕೋಣ. ಈಗ ಇಲ್ಲಿ ನಾವು 2 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಈ ಕಡೆನೂ ಈ ಕಡೆ 2 ಇಂಚ್ ಎಕ್ಸ್ಟ್ರಾ ತೊಗೋಬೇಕು.
ಇಲ್ಲಿ 2 ಇಂಚ್ ಎಕ್ಸ್ಟ್ರಾ ತಗೋಬೇಕು.
ಸ್ಟ್ರೇಟ್ ಲೈನ್ ಹಾಕೊಳ್ಳೋ ಇಲ್ಲೇ. ಆಮೇಲೆ ಈ ಕಡೆನೂ ಸ್ಟ್ರೇಟ್ ಲೈನ್ ಹಾಕೊಳ್ಳೋಣ. ಸೇಮ್ ಇದೇ ಥರನ ಇಲ್ಲಿ ನಾವು ಶೇಪ್ ಕೊಡಬೇಕು. ಆಮೇಲೆ ಈ ಕಡೆ ಕೆಳಗೆ ನಾವಿಲ್ಲಿ 1.5 ಇಂಚ್ ಎಕ್ಸ್ಟ್ರಾ ತಗೋತಾ ಹೋಗ್ಬೇಕು. ಈ ಸೈಡ್ ತೊಗೋಬಾರ್ದು, ಈ ಸೈಡ್ ತೊಗೋಬಾರ್ದು, ಈ ಸೈಡ್ ಎಕ್ಸ್ಟ್ರಾ ತೊಗೋಬೇಕು. 1.5 ಇಂಚಿಗೆ ಮಾರ್ಕ್ ಹಾಕೋತ ಹೋಗೋಣ. ಇಲ್ಲೇ ಲೈನ್ ಹಾಕೋಣ ಈಗ. ಈ ಥರ ಲೈನ್ ಹಾಕೊಂಡು ಎಕ್ಸ್ಟ್ರಾ ಹಾಕೋಬೇಕು. ಇದು ಕ್ಲಿಯರಾಗಿ ಅರ್ಥ ಆಗೈತೆ ಅನ್ಕೊಂಡು ನಿಮ್ಗೆ. ಇಷ್ಟು ಎಕ್ಸ್ಟ್ರಾ ತೊಗೊಂಡ್ಬಿಟ್ರೆ ನಮ್ಮ ಮಾರ್ಜಿನ್ ಆತು ಎಲ್ಲ ಆತು, ಇದು ಕರೆಕ್ಟಾಗಿ ಬಾಡಿಗೆ ಫಿಟ್ ಆಗಿ ಕೂರ್ತೈತಿ. ನಿಮ್ಗೆ ಆಗ ಹೇಳಿಂದ ನಿಮ್ಗೆ ಲೂಸ್ ಬೇಕಂದ್ರೆ ಈ ಥರ ಹಾಕೋಬೇಕಂತೇಳಿ. ಸೇಮ್ ಇದೇ ಥರನ ನಾನು ಈ ಕಡೆನೂ ಮಾರ್ಕ್ ಹಾಕೋತನು. ಈ ಕಡೆನೂ ಎಕ್ಸ್ಟ್ರಾ ತೊಗೊಳಂಗಿಲ್ಲ, ಆ ಕಡೆ ಅಷ್ಟೇ ಎಕ್ಸ್ಟ್ರಾ ತೊಗೋಬೇಕು. ಕಟ್ ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಇನ್ನೊಂದು ಹೇಳಬೇಕಿಲ್ಲೇ, ಇದು ಇಲ್ಲಿ 2 ಇಂಚ್ ಎಕ್ಸ್ಟ್ರಾ ಏನು ತೊಗೊಂಡಿವಲ್ಲ, ಇದು ಯಾಕಂದ್ರೆ ನಮ್ಗೆ ಹಿಂದ್ಗಡೆ ಸ್ವಲ್ಪ ಏನಂತ ಲೂಸ್ ಆಗಿರಾಕ, ಕುತ್ಕೊಳಕ ಹೇಳಕ ನಮ್ಗೆ ಸ್ವಲ್ಪ ಫ್ರೀ ಆಗಿರ್ಲಿ ಅಂತ ಹೇಳಿ ಎಕ್ಸ್ಟ್ರಾ ತೊಗೊಂಡಿನ ಈ ಕಡೆ. ಇದನ್ನ ಈ ಥರ ಕ್ರಾಸ್ ಮೇಲೆ ನಾವು ತೊಗೋಬೇಕೀಗ. ಇದೇನು ಕರೆಕ್ಟಾಗಿ ಐತಲ್ಲ ಇದು, ಇಲ್ಲಿಗೆ ನಾವು ಇದನ್ನ ಇದು ಇಟ್ಕೊಂಡ ಸ್ಕೇಲ್ ಇಟ್ಕೊಂಡ ಈ ಥರ ನಾವು ಕರೆಕ್ಟಾಗಿ ಕ್ರಾಸ್ ಮೇಲೆ ತೊಗೋಬೇಕು ನಾವಿಲ್ಲೇ. ಇದನ್ನ ನೀವು 2 ಇಂಚ್ ಇಟ್ಕೊಂಡ್ರೆ ನಡಿತೈತಿ, 1.5 ಇಂಚ್ ಇಟ್ಕೊಂಡ್ರು ನಡಿತೈತಿ, ನಿಮ್ಮ ಅನುಕೂಲ ತಕ್ಕಂಗೆ ಇಟ್ಕೋರಿ. ಸ್ವಲ್ಪ ಲೂಸ್ ಆಕೈತೆ ಅಷ್ಟೇ. ನಿಮ್ಗೆ ಜಾಸ್ತಿ ಫ್ರೀ ಬೇಕಂದ್ರೆ 2 ಇಂಚ್ವರೆಗೂ ಇಟ್ಕೋರಿ. ಈ ಥರ ಕ್ರಾಸ್ ಮೇಲೆ ನಾವು ತೊಗೋಬೇಕು ಹಿಂಭಾಗ. ಇದನ್ನು ತೊಗೊಂಡಾಗ ನಮ್ಗೆ ಫ್ರೀ ಆಗಿರ್ತೈತಿ ಎಲ್ಲದಕ್ಕೂ, ಕುತ್ಕೊಳಕ ಹೇಳಕ, ಮತ್ತು ಜಲ್ದಿ ನಿಮ್ಗೆ ಸೀಟ್ ಒಳಗೆ ಜಲ್ದಿ ಕಟ್ಟಾಕಿರ್ತಾವಲ್ಲ, ಹಾಗಾಗಿ ನಿಮ್ಗೆ ಇದನ್ನ ಎಕ್ಸ್ಟ್ರಾ ತೊಗೊಂಡೀನಿ. ಇದನ್ನು ಯಾರು ಎಕ್ಸ್ಟ್ರಾ ಜಾಸ್ತಿ ತೊಗೊಳಂಗಿಲ್ಲ, ನಾ ಇಲ್ಲೇ ಎಕ್ಸ್ಟ್ರಾ ತೊಗೋತೀನಿ ಯಾವಾಗಿದ್ರು. ಹುಡುಗರು ಪ್ಯಾಂಟ್ ಆಗಲಿ ಏನೋ ನಾವು ಸ್ಟಿಚ್ ಮಾಡ್ಬೇಕಂದ್ರೂ ನಾ ಹಿಂಭಾಗಕ್ಕೆ ಸ್ವಲ್ಪ ಜಾಸ್ತಿ ತೊಗೋತೇನೆ ನಾನು, ಯಾಕೆ ಜಾಸ್ತಿ ದಿನ ಬಳಕೆ ಬರ್ತಾವಲ್ಲ ಅದಕ್ಕಾಗಿ. ಈಗ ಕಟ್ ಮಾಡೋಣ.
ನೆಕ್ಸ್ಟ್ ವಿಡಿಯೋದಾಗ ಟಾಪ್ ಕಟಿಂಗ್ ತೋರಿಸ್ತೀನಿ ನಿಮಗೆ. ಇದು ಕಟಿಂಗ್ ಅರ್ಥ ಆಗಿರಲಿಲ್ಲ ಅಂದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ, ಇನ್ನೂ ಅರ್ಥ ಆಗೋಂಗೆ ಇನ್ನೂ ಹೇಳಕ್ಕೆ ಪ್ರಯತ್ನ ಮಾಡ್ತೇನೆ ನಾನು ನಿಮಗೆ. ಯಾಕಂದ್ರೆ ಟ್ರೆಂಡಿಂಗ್ ಒಳಗೈತಿ ಇದು. ಲೆಗಿನ್ಸ್ ಬ್ಯಾಡ್ ಅನ್ನೋರಿಗೆ ನೀವು ಇದಂತ್ರ ಭಾಳ ಸೂಟೇಬಲ್ ಆಕತಿ. ಲೆಗಿನ್ಸ್ ಹಾಕೊಳಂಗಿಲ್ಲ ಅನ್ನೋರಿಗೆ ನೀವು ಮೆಟೀರಿಯಲ್ ತೊಗೊಳೋರಿಗೆ ಈ ಥರ ಪ್ಯಾಂಟ ಸ್ಟಿಚ್ ಮಾಡಿಸ್ಕೊರಿ, ಭಾಳ ನೋಡಕ್ಕೆ ಭಾಳ ಲುಕ್ ಐತಿ. ಈಗಂತೂ ಟ್ರೆಂಡಿಂಗ್ ಒಳಗೈತಿ ಇದು.
ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಟಾಪ್ ಕಟಿಂಗ್ ತೋರಿಸ್ತೀನಿ ನಾನು ಸಿಂಪಲ್ಲಾಗಿ, ಹೆಂಗೆ ಯಾವ ರೀತಿ ಕುರ್ತಾ ಥರ ಕಟ್ ಮಾಡ್ಕೋಬೇಕು, ಇಲ್ಲ ಅಂದ್ರೆ ನಿಮ್ಗೆ ನೆಕ್ ಬೇಕಂದ್ರೆ ನೆಕ್ ಒಳಗೆ ಅದು ಯಾವ ಥರ ಸ್ಟಿಚಿಂಗ್ ಮಾಡೋದೈತೆ ನೋಡೇ ನಾನು ಕಟಿಂಗ ತೋರಿಸ್ತೀನಿ ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ. ನಿಮ್ಗೆ ಎಲ್ಲರಿಗೂ ಅರ್ಥ ಆಗೈತೆ ಅನ್ಕೊಂಡಿನಿ. ನಾನು pant cutting video ನೋಡೋರ್ಗೆ ಎಲ್ಲರಿಗೂ ಅರ್ಥ ಆಗೈತೆ ಅನ್ಕೊಂಡಿನಿ. ಇದನ್ನು ಯಾವ ಥರ ನೀವು ಕಟಿಂಗ್ ಮಾಡ್ಬೇಕನ್ನೋದು ನಿಮ್ಗೆ ತಿಳಿದೈತೆ ಅನ್ಕೊಂಡಿನಿ. ಇದ್ರಾಗ ಯಾವ ಪಾರ್ಟ್ ಇಲ್ಲ ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಗೆ ಇಷ್ಟ ಆಗೈತಂದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಈ ಪ್ಯಾಂಟ್ ಸ್ಟಿಚಿಂಗ್ ತೋರಿಸಿಲ್ಲ ನಾನು, ನೆಕ್ಸ್ಟ್ ಯಾವ ಬೇರೆ ಪ್ಯಾಂಟ್ ಸ್ಟಿಚಿಂಗ್ ತೋರಿಸ್ತೀನಿ ನಾನು ನಿಮಗೆ. ಯಾವ ರೀತಿ ಸ್ಟಿಚಿಂಗ್ ಬೇಕಂತ ಹೇಳಿ ಕಮೆಂಟ್ ಮಾಡಿರಿ, ನಾನು ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ ಬೇರೆ ಪ್ಯಾಂಟ. ಈ ಪ್ಯಾಂಟ್ ಅರ್ಜೆಂಟಾಗಿ ನಾನು ಸ್ಟಿಚ್ ಮಾಡೇ ಕೊಡ್ತೇನೆ. ಹಾಗಾಗಿ ನಿಮಗೆ ಬೇರೆ ಪ್ಯಾಂಟ ಮತ್ತು ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ ಬೇಕಂದ್ರೆ. ನೆಕ್ಸ್ಟ್ ವಿಡಿಯೋದಾಗ ನಾನು ಸಿಗ್ತೇನೆ. ಅಲ್ಲಿವರೆಗೂ thanks for watching, take care, bye.